ಬಾಲೆ. ಓಯ್ ಓಯ್ ಏರವ್ ಆಯ್ ಔ ಅಪ್ ಅಪ್.
ಹೆಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾವು ಬ್ಯಾಂಗ್ಳೂರಿಗೆ ಹೊರಡುವಂಥ ದಿನ. ತುಂಬ ದಿವಸದಿಂದನೇ ಬೇಜಾರಾಗ್ತಾ ಇದೆ ನನಗೆ, ಬ್ಯಾಂಗ್ಳೂರಿಗೆ ಬೇಗ ಹೋಗಬೇಕಲ್ವಾ ಅಂತ. ಯಾಕೆಂದರೆ ನನಗೆ ಡೆಲಿವರಿ ಆಗಿ ಇನ್ನೂ 2 ತಿಂಗಳು ಆಗಿಲ್ಲ, ಬಾಣಂತನ ಕಂಪ್ಲೀಟ್ ಅಂತ ಆಗಿಲ್ಲ. ಹಾಗಾಗಿ ಬೇಗ ಹೋಗೋದಕ್ಕೆ ಬೇಜಾರು, ಬಟ್ ಹೋಗಲೇಬೇಕು. ಅಹನಿಗೆ ಸ್ಕೂಲ್ ಇರೋದ್ರಿಂದ ನಾವು ಬೇಗ ಹೋಗ್ತಾ ಇದ್ದೀವಿ. ಅದ್ರ ಜೊತೆಗೆ ಅಮ್ಮನಿಗೆ ಕೂಡ ನನ್ನ ಜೊತೆ ಬರೋದಕ್ಕಾಗಲ್ಲ. ಇದೆಲ್ಲ ಸೇರಿ ಬೇಜಾರಾಗ್ತಾ ಇತ್ತು ನನಗೆ ಹೋಗ್ತಾ ಇರೋದಕ್ಕೆ. ಯಾಕೆಂದರೆ ನಾನು ಬಂದು 2.5 ತಿಂಗಳಾಯಿತು ಬ್ಯಾಂಗ್ಳೂರಿಂದ. ಸೊ ತುಂಬ ದಿವಸ ನಿಂತಿದ್ವಲ್ಲ, ಹಾಗಾಗಿ ಹೋಗುವಾಗ ಬೇಜಾರಾಗ್ತಾ ಇದೆ. ಅಮ್ಮನೂ ಕೂಡ ಅಷ್ಟೇ, ಮಗು ಅಂದರೆ ಇಬ್ಬರನ್ನು, ಅಹಾನು ಕೂಡ ಅಮ್ಮನ ಹಿಂದೆಯೇ ಹೋಗ್ತಾ ಇದ್ದ. ಸೊ ಮಗುನ ಕೂಡ ಎಲ್ಲ ಬಿಟ್ಟು ಇರೋದಂದರೆ ಅಮ್ಮನಿಗೂ ಬೇಜಾರಾಗ್ತಾಯಿತ್ತು. ಅವರು ಅಳೋದಕ್ಕೆ ಶುರು ಮಾಡಿದ್ರು, ಅವರನ್ನು ನೋಡಿ ನನಗೂ ಅಳು ಬರ್ತಾಯಿತ್ತು. ಸೊ ಒಂಥರ ತುಂಬಾ ಬೇಜಾರಂತ ಅನ್ನಿಸ್ತು ನನಗೆ. ಯಾವತ್ತೂ ಹೀಗಾಗಿಲ್ಲ ಇಷ್ಟೊಂದು ಬೇಜಾರು. ಯಾವತ್ತೂ ಬ್ಯಾಂಗ್ಳೂರಿಂದ ಬಂದರೆ ಯಾವಾಗ ಹೋಗೋದು ಅಂತ ಅಂದ್ಕೋತಾ ಇರ್ತೀನಿ. ಈ ಸಲ ಮಾತ್ರ ಹೋಗೋದೇ ಬೇಡ, ಇಲ್ಲೇ ಇರೋಣ ಅಂತ ಅನ್ನಿಸ್ತಾ ಇತ್ತು. ಅಮ್ಮನಿಗೆ ಕೂಡ ಇಷ್ಟು ಬೇಗ ನಾನು ಕಳಿಸೋದಕ್ಕೆ ಇಷ್ಟ ಇರಲಿಲ್ಲ. ಸ್ವಲ್ಪ ದಿವಸ ಇದ್ದು ಹೋಗ್ಬೋದು, ಸ್ಕೂಲ್ ಏನಾದರೂ ಮಾಡು ಅಂತ ಹೇಳ್ತಾಯಿದ್ರು. ಬಟ್ ಅದು ಹಾಗೆಲ್ಲ ಆಗಲ್ಲಲ್ವ, ಹಾಗಾಗಿ ನಾವು ಹೊರಡಲೇಬೇಕಾಯಿತು.
ಹ್ಞೂ ಹ್ಞೂ ಬರ್ಪ. ಹಾಂ, ಜಾಗ್ರತೆ ಬಾಲೆ. ಹ್ಞೂ.
ನಾನು ಅಮ್ಮ ಇಬ್ಬರೂ ಈ ಫೀಲಿಂಗ್ಸ್ನ ಜಾಸ್ತಿ ಅಂದರೆ ಅಳೋದು ಅಂಥದ್ದೆಲ್ಲ ಸ್ವಲ್ಪ ಕಮ್ಮಿ ಕಂಟ್ರೋಲ್ ಮಾಡ್ಕೋತೀವಿ.
ಓಯ್
ಬಟ್ ಈ ಸಲ ಅಂತೂ ಸಿಕ್ಕಾಪಟ್ಟೆ ಅಳು ಬಂದುಬಿಡ್ತು. ಇನ್ನೊಂದೇನೆಂದರೆ ನಾವು ಪ್ರೆಗ್ನೆಂಟ್ ಆದಾಗಲೇ ಅಮ್ಮಂದ್ರ ವ್ಯಾಲ್ಯೂ ಗೊತ್ತಾಗೋದು.
ಓಯ್.
ಆ್ಯಂಡ್ ಇನ್ನೂ ಜಾಸ್ತಿ ಅಂದರೆ ಅದು ಬಾಣಂತನದಲ್ಲಿ ಅವರು ಹೇಳ್ತಾ ಇರ್ತಾರೆ, ಹಾಗೆ ಮಲ್ಕೋ, ಹೀಗೆ ಮಲ್ಕೋ, ಚೆನ್ನಾಗಿ ರೆಸ್ಟ್ ತಗೋ ಅಂತ. ಆವಾಗ ನಮಗೆ ಕಿರಿಕಿರಿ ಅನಿಸುತ್ತೆ, ಎಷ್ಟು ಹೊತ್ತಪ್ಪ ಮಲ್ಕೊಳ್ಳೋದು, ಈ ಹೇಳ್ತಾನೇ ಇರ್ತಾರೆ, ಇದೆಲ್ಲ ಹಿಂದಿನ ಕಾಲದಲ್ಲಿ, ಇವಾಗೆಲ್ಲ ಇಲ್ಲ ಅಂತ. ಬಟ್ ಅದರ ರಿಯಲ್ ಏನಂದರೆ ವ್ಯಾಲ್ಯೂ ಗೊತ್ತಾಗೋದೇ ಆ ರೀತಿ ನಮಗೆ ಹೇಳೋರು ಇಲ್ಲದಾಗ, ಆರೈಕೆ ನಿಂತೋದಾಗಂತೂ ಸಿಕ್ಕಾಪಟ್ಟೆ ಬೇಜಾರು ಅನಿಸುತ್ತೆ. ಛೇ, ನಾನು ಅವತ್ತು ಮಲ್ಕೋಬೇಕಿತ್ತು, ನಾನು ರೆಸ್ಟ್ ಮಾಡಬೇಕಿತ್ತು, ಇವಾಗೆಲ್ಲ ನಾನೇ ಮಾಡ್ಕೋಬೇಕಲ್ವ ಅಂತ. ಅಷ್ಟೇ ಅಲ್ಲದೆ ಅಮ್ಮ ಅಮ್ಮನೇ ಅಂದರೆ ಅವರಿಗೆ ನಾವು ಹೇಳ್ದೇ ಎಲ್ಲ ಗೊತ್ತಾಗ್ಬಿಡುತ್ತೆ. ನಾವು ಏನು ಬೇಕು ನಮಗೆ ಅನ್ನೋದು ಅವ್ರಿಗೆ, ನಮ್ಮ ನೀಡ್ಸ್ಗಳು ಅವ್ರಿಗೆ ಗೊತ್ತಾಗುತ್ತೆ. ಹಾಗಾಗಿ ತುಂಬಾ ಫೀಲ್ ಅನ್ನಿಸ್ತಾ ಇತ್ತು ನನಗೆ ಈ ಸಲ ಅಂತೂ. ಹತ್ಕೊಂಡೇ ಬಂದೆ ನಾನು, ತುಂಬ ಹೊತ್ತು ಹತ್ತಿದ್ದೀನಿ. ಇವಾಗ ನಾವು ಪುತ್ತೂರು ಸಿಟಿಯಿಂದ ಹೋಗ್ತಾ ಇದ್ದೀವಿ. ಹಾಗೆ ನನ್ನ ಜೊತೆ ನನ್ನ ಅಜ್ಜಿ ಬಂದಿದ್ದಾರೆ. ಅಜ್ಜಿ ಅಂದರೆ ನನ್ನ ಅಮ್ಮನ ಚಿಕ್ಕಮ್ಮ.
ಅವರಿಗೆ ಬ್ಯಾಂಗ್ಳೂರು ನೋಡಬೇಕು ಅಂತ ದೊಡ್ಡ ಆಸೆ. ಅವತ್ತು ತುಂಬ ಸಮಯದಿಂದ ಹೇಳ್ತಾನೆ ಇದ್ದರು ಬ್ಯಾಂಗ್ಳೂರು ನೋಡಬೇಕು ಅಂತ. ಹಾಗಾಗಿ ನಮ್ಮ ಜೊತೆ ಈ ಸಲ ಕರ್ಕೊಂಡು ಬಂದಿದ್ದೀವಿ. ಮಗು ಕೆಲಸ ಅಷ್ಟೊಂದು ಬರೋದಿಲ್ಲ, ಆದ್ರೂ ಸಣ್ಣ ಪುಟ್ಟ ಹೆಲ್ಪ್ ಅಂತೂ ಮಾಡೇ ಮಾಡ್ತಾರೆ. ಹಾಗೆ ಈ ಸಲ ಬರಬೇಕಿದ್ರೆ ಅಷ್ಟೊಂದು ಕಂಫರ್ಟೇಬಲ್ ಇರಲಿಲ್ಲ, ಫುಲ್ ಕಾರ್ ತುಂಬಿಸ್ಬಿಟ್ಟಿದ್ವಿ, ಯಾವುದನ್ನು ಬಿಟ್ಟು ಬರೋ ಥರ ಇರಲಿಲ್ಲ. ಹಾಗಾಗಿ ಎಲ್ಲನೂ ಹಿಡ್ಕೊಂಡು ಬಂದಿದ್ವಿ. ಹೇಗಿತ್ತು ನಮ್ಮ ಅವಸ್ಥೆ ಅಂದರೆ ಉಪ್ಪಿನಕಾಯಿ ಹಾಕೋ ಥರ ಆಗಿತ್ತು. ಹೆಂಗೋ ಕಷ್ಟಪಟ್ಟು ಕುತ್ಕೊಂಡು ಜರ್ನಿ ಸ್ಟಾರ್ಟ್ ಮಾಡಿದ್ವಿ.
ಅನ್ನ ಚೆಲ್ಲೆತ್ತನೆ ಇಂದು ಎಂಕದಾಲ ಗತಿ ಅನ್ನು ಗೊಕ್ಕರೆ ಗುಲಾಬ್ ಇಂಚಿನ ಕರ್ಮ ಮಾರಯ್ಯ ಒಂದು ಕೂರ್ಲೆರ್ಲ ಜಾಗ ಇಜ್ಜಿ. ಪಾಲೆಲ್ಲ ಬುಡ್ಪುಜಾರ ಅಂದ್ರೆ ಪಾಲೆಲ್ಲ ಮತ್ತೊಂದು ವಿದ್ಯಾರ್ಥಿ ಜಾಗ ಇಜ್ಜಿ ಅನ್ನೀಗ. ಅವೇನೆ ಪನ್ನೆ ನಮ್ಮನೆ ನಮ್ಮ ಅವಸ್ಥೆ ನೋಡಿ, ಜಾಗನೇ ಇಲ್ಲ. ಪಾಪ ಆಹಾನಂತೂ ಈ ರೀತಿ ಈ ರೀತಿ ಆಗ್ಬಿಟ್ಟಿದ್ದಾನೆ. ಓಯ್ ಓಯ್, ಎರಡು ಕೈಲ ಬಡೋಣ ಬಡೋಣ, ಎರಡು ಕೈಲ ಬಡೋಣ, ಒಂಜಿ ಅರ್ಜಿಂಡ. ಹಾ ದಾಲ ಕೊಡ್ತೀರ ನಿಕ್ ಅಂದು. ಹ್ಮ್.
ರೆಡ್ ಕೈ ಮಾಡ್ತಿ.
ಓಯ್ ಓಯ್, ಏರವು ಆಯ್ ಅವು ಅಪ್ ಅಪ್ಪ.
ಇವಳಂತೂ ಸಿಕ್ಕಾಪಟ್ಟೆ ಅಳ್ತಾ ಇದ್ಲು, ಯಾಕಂದರೆ ಲಾಂಗ್ ಜರ್ನಿ, ಅವಳಿಗೆ ಅದೆಲ್ಲ ಹೊಸದು. ಇಲ್ಲಾಂದರೆ ಅವಳು ಸ್ನಾನ ಮಾಡಿದ ಕೂಡಲೇ ಚೆನ್ನಾಗಿ ಮಲ್ಕೋತಾಳೆ, ಅಷ್ಟೊಂದು ಹಠ ಏನೂ ಮಾಡೋದಿಲ್ಲ. ಬಟ್ ಆ ದಿನ ಅನ್ಕಂಫರ್ಟೇಬಲ್ ಆಗಿತ್ತು, ಯಾಕಂದರೆ ಕಾರಲ್ಲಿ ಕೂಡ ಜಾಗ ಇರಲಿಲ್ಲ. ಆದರೆ ಅಲ್ಲಲ್ಲಿ ಬ್ರೇಕ್ ತಗೊಂಡು ಅವಳನ್ನು ಸಮಾಧಾನ ಮಾಡಿಕೊಂಡು ಹಾಗೆ ನಾವು ಜರ್ನಿ ಮಾಡ್ತಾಯಿದ್ವಿ. ಮನೆಯಿಂದ ಕೂಡ ಬೇಗ ಹೊರಟಿದ್ವಿ, ಗೊತ್ತಿತ್ತು ನಮಗೆ ಈ ರೀತಿ ಆಗುತ್ತೆ ಅಂತ, ಹಾಗಾಗಿ ಬೇಗ ಹೊರಟಿದ್ವಿ. ಹಾಗೆ ಬ್ರೇಕ್ ತಗೋತಾ ಇದ್ವಿ. ಮತ್ತು ನಾವು ಬೆಳಿಗ್ಗೆ 8 ಗಂಟೆಗೆ ಹೊರಟಿದ್ವಿ, 4 ಗಂಟೆಗೆ ಬ್ಯಾಂಗ್ಳೂರು ರೀಚ್ ಆದ್ವಿ. ಮತ್ತು ಮನೇಲಿ ಯಾರೂ ಇರಲಿಲ್ಲ ಅಲ್ವಾ ಇಲ್ಲಿ, ಸೊ ಅವಳು ಮೊದಲನೇ ಬಾರಿಗೆ ಈ ಮನೆಗೆ ಬರ್ತಾ ಇರೋದು. ಹಾಗಾಗಿ ನಾನೇ ಫಸ್ಟ್ ಕಾರಿಂದ ಇಳಿದು ಆರತಿ ಎಲ್ಲ ರೆಡಿ ಮಾಡಿ ಆರತಿ ಮಾಡಿ ಅವಳನ್ನು welcome ಮಾಡಿದ್ವಿ.
Welcome to our home. ಹಾ, ಒಂದುವೇ ನೀನು ಇಲ್ಲಿ. ಹಾ, ಈರೆಗಿಲ್ಲ welcome. ಎಂಚೇತನ? ಹಲೋ, ಇರು ದೂರ ಬತ್ತಿ ನೀರು.
ಇಲ್ಲಿ ಅಹಾನಿಗೆ ಒಂದು ದಿವಸದಲ್ಲಿ 10 ಸಲ ಆದರೂ ಮಗುನ ಅವನ ಕೈಯಲ್ಲಿ ಕೊಡಬೇಕು. ಕೇಳ್ತಾನೆ ಇರ್ತಾನೆ ನಾನು ಹಿಡ್ಕೋಬೇಕು ಅಂತ. ಸೊ ಹಾಗಾಗಿ ಅವನ ಹತ್ರನೇ ಕೂತಿದ್ದೀನಿ. ಮತ್ತು ಈ ರೀತಿಯಾಗಿ ನಾವು ಬ್ಯಾಂಗ್ಳೂರು ರೀಚ್ ಆದ್ವಿ. ಇನ್ನು ಮುಂದೆ ನನಗೆ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಇವ್ರದ್ದಿಬ್ಬರದ್ದು ಒಬ್ಬಳೇ ನಿಭಾಯಿಸ್ಕೊಂಡು ಹೋಗಬೇಕು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.